ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ? ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ.
ಪಟ್ಟಣ ಪಂಚಾಯಿತಿ ಕಂಕನವಾಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರನ್ನು ಸರ್ಕಾರಿ ನೌಕರರು ಎಂದು ಘೋಷಣೆ ಮಾಡಬೇಕೆಂದು ಹಾಗೂ ಸರ್ಕಾರದಿಂದ ಎಲ್ಲ ಸವಲತ್ತುಗಳು ದೊರೆಯಬೇಕೆಂದು ನಾಲ್ಕು ದಿನಗಳಿಂದ ವಿವಿಧ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟು ಪ್ರತಿಭಟನೆ ಮಾಡುತ್ತಿರುತ್ತಾರೆ. ಈ ಪ್ರತಿಭಟನೆಯಲ್ಲಿ ನಾಗರಿಕ ಹಿತರಕ್ಷಣೆಯ ವೇದಿಕೆ ವತಿಯಿಂದ ಮಹಂತೇಶ್ ಹತ್ತರ್ಕಿ, ಸಮಾಜ ಸೇವಕರು ಕಂಕನವಾಡಿಯವರು ಪೌರ ಕಾರ್ಮಿಕರ ಪರವಾಗಿ ಯಾವತ್ತೂ ಸದಾ ಬೆನ್ನೆಲುಬಾಗಿ ನಿಲ್ಲುತ್ತೇವೆ ಎಂದು ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರಿಗೆ ಬೆಂಬಲ ಸೂಚಿಸಿದರು. ವರದಿ Vittal Bhajantri, U K first news, Chikkodi.
ಎಲ್ಲರಿಗೂ ನಮಸ್ತೆ. ಕಂಕನವಾಡಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಕಂಕನವಾಡಿ ಪಟ್ಟಣ ಪಂಚಾಯತಿಯ ಸಿಬ್ಬಂದಿ ವರ್ಗದವರು ದಿನನಿತ್ಯ ನಿಸ್ವಾರ್ಥತೆಯಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತನು ಮನ ಧನವನ್ನು ಅರ್ಪಣೆ ಮಾಡಿ ಇಂತಹ ಯಾವುದೇ ಒಂದು ಗ್ರಾಮದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಾರ್ಯಕ್ರಮ ಬಂದರು, ಸರ್ಕಾರ ವತಿಯಿಂದಲೂ ಬಂದರು ಆತು, ಹಾಗೂ ಖಾಸಗಿ ಮಠ ಮಂದಿರಗಳು ಎಲ್ಲ ತರಹದ ಯಾವುದೇ ಒಂದು ಕಾರ್ಯಕ್ರಮಗಳು ಬಂದರೂ ಸಾಕು, ಸ್ವಚ್ಛತೆಗಾಗಿ ಪ್ರಥಮ ಬಾರಿಗೆ ಹೆಜ್ಜೆ ಇಡುವಂತಹ ಯಾವುದೇ ಒಂದು ವ್ಯಕ್ತಿ ಇದ್ರೆ ನಮ್ಮ ಕಂಕನವಾಡಿ ಗ್ರಾಮದ ಪಟ್ಟಣ ಪಂಚಾಯತಿಯ ಪೌರ ಕಾರ್ಮಿಕರು. ಇವತ್ತಿನ ದಿವಸ ಅವರಿಗೆ ನಾವು ನ್ಯಾಯವನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕಾಗೈತಿ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕಾಗೈತಿ. ದಿನನಿತ್ಯವಾಗಿ ನಿಸ್ವಾರ್ಥದಿಂದ ಸೇವೆಯನ್ನು ಸಲ್ಲಿಸುವಂಥ ಈ ಪೌರ ಕಾರ್ಮಿಕರು ಮನೆ ಹೆಂಡತಿ ಮಕ್ಕಳು ಎಲ್ಲ ಬಡತನದಲ್ಲಿದ್ದರೂ ಕೂಡ ತಮ್ಮ ಯಾವುದೇ ಹಬ್ಬ ಹರಿದಿನಗಳನ್ನು ಬದಿಗಿಟ್ಟು ಕಂಕನವಾಡಿ ಗ್ರಾಮದ ಜನರಿಗಾಗಿ ನಿಸ್ವಾರ್ಥತೆಯ ಸೇವೆಯನ್ನು ಸಲ್ಲಿಸುತ್ತಾರೆ. ಇಂಥದ್ರಲ್ಲಿ ಇವತ್ತಿನ ದಿವಸ ಏನಾಗಿತ್ತಪ್ಪ ಅಂತಾರೆ, ಇವರಿಗೆ ಯಾವ ರೀತಿ ಹೋರಾಟ ಮಾಡತ್ತಾರೋ, ಯಾಕೆ ಹೋರಾಟ ಮಾಡತ್ತಾರ ಅಂದ್ರೆ, ಇವತ್ತಿನ ದಿವಸ ಅವರಿಗೆ ಯಾವುದೇ ರೀತಿಯ ಸರ್ಕಾರದಿಂದ ವೇತನ ಆಗಲಿ, ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳಾಗಲಿ ದೊರೀತಾ ಇಲ್ಲ. ಆ ಸೌಲಭ್ಯಗಳಿಂದ ವಂಚಿತರಾಗತ್ತಾರ. ಈ ರೀತಿ ವಯಸ್ಸಾದರೂ ಕೂಡ ನಿಸ್ವಾರ್ಥತೆಯಿಂದ ಮುಂಜಾನೆ ನಸುಕಿನ ಜಾವ ನಾಲ್ಕು ಗಂಟೆಗೆದ್ದು ಒಟ್ಟಾರೆ ಕಂಕನವಾಡಿ ಪಟ್ಟಣ ಪಂಚಾಯತಿಯಲ್ಲಿ ಬರುವಂಥ ಎಲ್ಲ ವ್ಯಾಪ್ತಿಯನ್ನು ಸ್ವಚ್ಛತೆ ಮಾಡಿ ಇಲ್ಲಿರುವಂಥ ಡ್ರೈವರ್ಗಳಾಯ್ತು, ಇಲ್ಲಿರುವಂಥ ವಾಟರ್ ಮ್ಯಾನ್ಗಳಾಯ್ತು, ಎಲ್ಲರೂ ಮಾಡ್ ಒಳ್ಳೆಯ ಕಾರ್ಯವನ್ನು ಮಾಡತ್ತಾರ ಕಂಕನವಾಡಿಯಲ್ಲಿ. ಆದರೂ ಸರ್ಕಾರ ಇದ್ರ ಬಗ್ಗೆ ಗಮನವನ್ನು ಹರಿಸುವುದಾಗೈತಿ. ಸರ್ಕಾರದಿಂದ ಬರುವಂಥ ಒಳ್ಳೆಯ ಅವರವರ ಮಕ್ಕಳಿಗೆ ವಿದ್ಯಾರ್ಥಿ ವೇತನಗಳಾಗಲಿ, ಅವರ ಮಕ್ಕಳಿಗೆ ಆ ದವಾಖಾನೆಯ ಫೆಸಿಲಿಟಿಗಳಾಗಲಿ ಯಾವುದೇ ರೀತಿ ಸಿಗ್ತಾ ಇಲ್ಲ. ಇವರಿಗೆ ಏನು ಗುತ್ತಿಗೆ ಆಧಾರ ಮೇಲೆ ತುಂಬುವಂತ ಈ ಕಾರ್ಯವನ್ನು ಏನು ಸರ್ಕಾರ ಮಾಡದೈತ, ಈ ಸರ್ಕಾರದವರು ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ಏನ್ ಮಾಡ್ಬೇಕಂದ್ರೆ ಅವ್ರು ಸರ್ಕಾರೀಕರಣ ಅಂತ ಹೇಳಿ ಮೊದಲ ಬಾರಿಗೆ ಘೋಷಣೆ ಮಾಡಬೇಕು. ಅವಾಗಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಹೇಳ್ತಿದ್ರು, ಏನ್ ಹೇಳ್ತಿದ್ರಪ್ಪ ಅಂತಂದ್ರೆ, ಗ್ರಾಮ ಸ್ವರಾಜ್ಯ ಗ್ರಾಮದ ಪರಿಕಲ್ಪನೆಯನ್ನು ಕಂಡಿರುವಂತಹ ವ್ಯಕ್ತಿ ಮಹಾತ್ಮ ಗಾಂಧೀಜಿ. ಎಲ್ಲಿ ಹಳ್ಳಿ ಹಳ್ಳಿಗಳ ಸ್ವಚ್ಛತೆ ಹಾಕವು, ಎಲ್ಲಿ ಗ್ರಾಮ ಗ್ರಾಮಗಳ ಸ್ವಚ್ಛತೆ ಹಾಕವು, ತಾಲೂಕಿನಿಂದ ತಾಲೂಕುಗಳು, ತಾಲೂಕಿನಿಂದ ತಾಲೂಕಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ ಒಟ್ಟಾರೆ ಸ್ವಚ್ಛತೆ ಆದಾಗ ಭಾರತ ಸ್ವಚ್ಛ ಗ್ರಾಮ ಆಗೇ ಆಕತಿ, ಭಾರತ ಸ್ವಚ್ಛ ದೇಶ ಆಗೇ ಆಕತಿ. ಅದ ಕಾರ್ಯದಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಸ್ವಚ್ಛ ಗ್ರಾಮದ ನಿಮಿತ್ತವಾಗಿನೇ ಈ ಕಾರ್ಯಗಳನ್ನು ಎಲ್ಲಾ ತರದಿಂದ ಹಸಿ ಕಸ, ಒಣ ಕಸ ಇಂಥ ಯೋಜನೆಗಳು ಸಾಕಷ್ಟು ತಂದ್ರ. ಅದಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ಹೇಳಿದಂಗೆ ಸ್ವಚ್ಛ ಭಾರತದ ಅಭಿಯಾನ ನಿರ್ಮಾಣ ಆಗ್ಬೇಕಾದ್ರೆ ಇಂಥ ಪೌರ ಕಾರ್ಮಿಕರೆಲ್ಲ ಬಹಳ ಮಹತ್ವದ ಕೆಲಸ ಐತಿ. ಈ ಪೌರ ಕಾರ್ಮಿಕರಿಗೆ ಎಲ್ಲಾ ತರದಿಂದ ಸರ್ಕಾರ ಸೌಲಭ್ಯಗಳನ್ನ ಒದಗಿಸಬೇಕಾಗಿ.